ಇತ್ತೀಚೆಗೆ ನೀವು ಸಾಮಾಜಿಕ ಜಾಲತಾಣಗಳಲ್ಲಿ ಅದು ಕರ್ನಾಟಕದಲ್ಲಿಯೇ ಒಬ್ಬ ಬಣ್ಣ ಚಿಕಿತ್ಸೆ ಕಲರ್ ನ್ಯೂಮರಾಲಜಿ ಹೆಸರಿನಲ್ಲಿ ಪ್ರಚಲಿತದಲ್ಲಿರುವವರನ್ನು ನೋಡಿರ್ತೀರ. ಅವರು ಆಹಾರ ಕ್ರಮದ ಕೆಲವು ಉದಾಹರಣೆಗಳನ್ನು ಕೊಡುತ್ತಾ ಅವು ಸಹ ತಪ್ಪು ತಪ್ಪು ಸಲಹೆಗಳನ್ನು ಕೊಡುತ್ತಿದ್ದು, ನ್ಯೂಮರಾಲಜಿ ಸಂಖ್ಯಾಶಾಸ್ತ್ರವನ್ನು ಸೇರಿಸಿ ಅದರ ಜೊತೆಗೆ ಆಯುರ್ವೇದ ಕೆಲವು ಅಂಶಗಳನ್ನು ಬಳಸಿಕೊಂಡು ಮಾನವನ ದೇಹದ ಒಳಗಿನ ಅಂಗಾಂಗಗಳ ಕ್ರಿಯೆಗಳ ಬಗ್ಗೆ ಮಾತನಾಡುತ್ತಾ ಬಣ್ಣ ಚಿಕಿತ್ಸೆ ಕಲರ್ ಥೆರಪಿಯು ನಿಮ್ಮ ಆರೋಗ್ಯದ ಸಮಸ್ಯೆಗಳಿಗೆ ಪರಿಹಾರ ಎಂದು ಆಧಾರವಿಲ್ಲದ ಮಾಹಿತಿಗಳನ್ನು ಹರಡುತ್ತಿದ್ದಾರೆ. ಇದರ ಬಗ್ಗೆ ಎಚ್ಚರಿಕೆಯಿಂದ ಇರಿ ಗೆಳೆಯರೇ. ಏಕೆಂದರೆ ಅವರು ಮಾತನಾಡುತ್ತಾ ಕೊಡುವ ಬಣ್ಣ ಬಣ್ಣದ ಉದಾಹರಣೆಗೆ ಬಲಿಯಾಗಬೇಡಿ. ಉದಾಹರಣೆಗೆ ಅವರು ಕೆಲವೊಂದು ಆಹಾರ ಕ್ರಮ ಸರಿಯಾಗಿ ಹೇಳುತ್ತಾರೆ, ಅವು ಈಗಾಗಲೇ ಆಹಾರ ತಜ್ಞರು ತಿಳಿಸಿದ್ದಾರೆ, ಅದರಲ್ಲಿ ವಿಶೇಷತೆ ಏನೂ ಇಲ್ಲ. ಅವುಗಳು ಎಲ್ಲ ನಮ್ಮ ಜೀವನದ ಪ್ರತಿದಿನದ ಆಹಾರದ ಪದ್ಧತಿಯೇ ಆಗಿದೆ. ಮತ್ತು ಪ್ರಿಸರ್ವೇಟಿವ್ ಶೇಖರಣೆ ಮಾಡಿಟ್ಟ ಆಹಾರ, ಎಣ್ಣೆ ಕರಿದ ಪದಾರ್ಥಗಳು, ಅತಿಯಾದ ಮಸಾಲೆಗಳು, ಸಕ್ಕರೆ ಪಾನೀಯಗಳು, ಕೂಲ್ ಡ್ರಿಂಕ್ಸ್ಗಳು ಅತಿಯಾದ ಸೇವನೆ ಒಳ್ಳೆಯದಲ್ಲ. ಇದು ಸಾಮಾನ್ಯವಾಗಿ ಗೊತ್ತಿರುವ ಸಂಗತಿಗಳು. ಇದರ ಜೊತೆ ನಮಗೆ ಒಳಗಿನ ಅಂಗಾಂಗಗಳ ಲಿವರ್, ಕಿಡ್ನಿ, ಗುದದ್ವಾರ, ಹೃದಯ, ರಕ್ತನಾಳಗಳ ಬಗ್ಗೆ ಮಾತನಾಡುತ್ತಾ ಡಿಟಾಕ್ಟಿಫಿಕೇಶನ್ ಮಾಡಿ ಸ್ವಚ್ಛ ಮಾಡಿಕೊಳ್ಳಬೇಕೆಂದು ಹೇಳುತ್ತಾ ಕೆಲವು ಉದಾಹರಣೆ ಮಾತುಗಳಿಂದ ಆಕರ್ಷಣೆ ಮಾಡುತ್ತಿದ್ದಾರೆ. ಅವರಿಗೆ ಜನರ ಮನಸ್ಸಿನ ಪರಿಸ್ಥಿತಿ, ಅವರ ಕೆಲವು ಧಾರ್ಮಿಕ ಮೂಲಭೂತ ಆಚರಣೆಗಳು, ಆಲೋಚನೆಗಳು, ಅವರ ಆಸೆ ಆಕಾಂಕ್ಷೆಗಳು, ಜನರ ಹದಗೆಟ್ಟ ಆರೋಗ್ಯದ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಇವೆಲ್ಲ ಸುಧಾರಣೆ ಆಗುತ್ತವೆ ಎನ್ನುವ ಜನರ ನಂಬಿಕೆಗಳೇ ಇವರ ವ್ಯಾಪಾರದ ಬಣ್ಣ ಥೆರಪಿ ಚಿಕಿತ್ಸೆಗೆ ಸೆಳೆಯುವ ತಂತ್ರವಾಗಿದೆ. ಈ ಬಣ್ಣ ಥೆರಪಿ ಚಿಕಿತ್ಸೆ ಜನರು ನಂಬಲು ಮತ್ತೊಂದು ಕಾರಣ ಇವರು ನ್ಯೂಮರಾಲಜಿ ನಂಬರ್ ಬಳಸಿಕೊಂಡಿರುವುದೇ ಪ್ರಮುಖ ಅಂಶವಾಗಿದೆ. ಏಕೆಂದರೆ ಸಂಖ್ಯಾಶಾಸ್ತ್ರ ನಂಬುವವರು ಸುಲಭವಾಗಿ ಇವರ ಬಣ್ಣ ಬಣ್ಣ ಥೆರಪಿ ತಂತ್ರಕ್ಕೆ ಬಲಿಯಾಗುತ್ತಿದ್ದಾರೆ. ನೋಡಿ, ಯಾವುದೇ ಚಿಕಿತ್ಸಾ ವಿಧಾನಗಳು, ಔಷಧಿಗಳು ಸಂಶೋಧನೆ ಪ್ರಯೋಗವಿಲ್ಲದೆ ಬಳಸುವಂತಿಲ್ಲ ಮತ್ತು M B B S, M S, M ಡಿಗಳು ಮಾಡಿ medical council, national medical commission register ಆಗಿದ್ರೆ ಮಾತ್ರ ಚಿಕಿತ್ಸೆ ಮಾಡಲು ಅನುಮತಿ ಕೊಡುತ್ತಾರೆ. ಇದಲ್ಲದೆ ಎಷ್ಟೇ ಮೆಡಿಕಲ್ ಸಂಬಂಧಪಟ್ಟ ಡಿಗ್ರಿಗಳು ಗಳಿಸಿದರೂ ಪ್ರಾರಂಭದಲ್ಲಿ ಅನುಭವ ಇರುವ ಸೀನಿಯರ್ಸ್ಗಳಿಗೆ ಕೆಲಸ ಮಾಡಲೇಬೇಕು.
ವಿಜ್ಞಾನದಲ್ಲಿ ಬಣ್ಣ ಥೆರಪಿ ಅಂತ ಯಾವುದೂ ಇಲ್ಲ. ಇರೋದೆಲ್ಲ ಒಂದನೇದು ಆಧಾರ ವಿಜ್ಞಾನ, ಬೇಸಿಕ್ ಪ್ಯೂರ್ ಸೈನ್ಸ್, ಭೌತಶಾಸ್ತ್ರ, ಕ್ವಾಂಟಮ್ ಮೆಕ್ಯಾನಿಕ್ಸ್, ರಸಾಯನಶಾಸ್ತ್ರ, ಪರಮಾಣು ರಚನೆ, ಜೀವಶಾಸ್ತ್ರ, ಡಿಎನ್ಎ ರಚನೆ. ಬೇಸಿಕ್ ಪ್ಯೂರ್ ಸೈನ್ಸ್ನ ಜ್ಞಾನದ ಉದ್ದೇಶಕ್ಕಾಗಿ ಅಧ್ಯಯನ ಮಾಡುತ್ತಾರೆ. ಎರಡನೇದು ಅನ್ವಯಿಕ ವಿಜ್ಞಾನ, ಅಪ್ಲೈಡ್ ಸೈನ್ಸ್. ಉದಾಹರಣೆಗಳು ಎಂಜಿನಿಯರಿಂಗ್, ವೈದ್ಯಕೀಯ ವಿಜ್ಞಾನ, ಕೃಷಿ ವಿಜ್ಞಾನ. ಮೂರನೇದು ತಾಂತ್ರಿಕ ವಿಜ್ಞಾನ, ಟೆಕ್ನಾಲಜಿ, ಕಂಪ್ಯೂಟರ್ ತಂತ್ರಜ್ಞಾನ, ಮೊಬೈಲ್ ತಂತ್ರಜ್ಞಾನ, ರೋಬೋಟಿಕ್ಸ್ ತಂತ್ರಜ್ಞಾನ. ವಿಜ್ಞಾನದ ಇನ್ನೊಂದು ವರ್ಗೀಕರಣ. ವಿಜ್ಞಾನವನ್ನು ವಿಷಯದ ಆಧಾರದ ಮೇಲೆ ಈ ರೀತಿಯೂ ವಿಂಗಡಿಸುತ್ತಾರೆ. ಪ್ರಕೃತಿ ವಿಜ್ಞಾನ, ನ್ಯಾಚುರಲ್ ಸೈನ್ಸ್, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ, ಭೂವಿಜ್ಞಾನ. ಎರಡನೇದು ಸಾಮಾಜಿಕ ವಿಜ್ಞಾನ, ಸೋಷಿಯಲ್ ಸೈನ್ಸ್, ಮನೋವಿಜ್ಞಾನ, ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ. ಔಪಚಾರಿಕ ವಿಜ್ಞಾನ, ಫಾರ್ಮಲ್ ಸೈನ್ಸ್, ಗಣಿತ, ತರ್ಕಶಾಸ್ತ್ರ, ಸಂಖ್ಯಾಶಾಸ್ತ್ರ, ಕಂಪ್ಯೂಟರ್ ವಿಜ್ಞಾನ. ಇಷ್ಟೇ. ವಿಜ್ಞಾನ ಮತ್ತು ಚಿಕಿತ್ಸೆ ವಿಧಾನ ಅಥವಾ ಔಷಧಿಯನ್ನು ತಯಾರಿಸುವ ಮುಂಚೆ ವೈಜ್ಞಾನಿಕ ವಿಧಾನ, ಸೈಂಟಿಫಿಕ್ ಮೆಥಡ್ ಅನುಸರಿಸುತ್ತಾರೆ. ಇದು ಸಮಸ್ಯೆಗಳನ್ನು ವ್ಯವಸ್ಥಿತವಾಗಿ, ತಾರ್ಕಿಕವಾಗಿ ಮತ್ತು ಪುರಾವೆಗಳ ಆಧಾರದ ಮೇಲೆ ಪರಿಹರಿಸುವ ಒಂದು ಪ್ರಕ್ರಿಯೆಯಾಗಿದೆ. ಇದು ವಿಜ್ಞಾನದ ಮೂಲಭೂತ ತತ್ವವಾಗಿದ್ದು ಯಾವುದೇ ವೈಜ್ಞಾನಿಕ ಅಧ್ಯಯನದಲ್ಲಿ ಅನುಸರಿಸಲಾಗುವ ಸಾಮಾನ್ಯ ಹಂತಗಳ ಕ್ರಮಗಳಾಗಿವೆ. ಉದಾಹರಣೆಗೆ, ಮೊದಲು ಸಮಸ್ಯೆಯ ಗುರುತಿಸಿ, ಗುರುತಿಸಿದ ಘಟನೆಯ ಬಗ್ಗೆ ಪ್ರಶ್ನೆ ಕೇಳುತ್ತಾರೆ. ನಂತರ ಅದರ ಹಿನ್ನೆಲೆ ಸಂಶೋಧನೆ ಮಾಡುತ್ತಾರೆ. ಈಗಾಗಲೇ ಇರುವ ಮಾಹಿತಿ, ಪುಸ್ತಕಗಳು, ಲೇಖನಗಳನ್ನು ಓದಿ ಅರ್ಥ ಮಾಡಿಕೊಳ್ಳುತ್ತಾರೆ. ಮತ್ತೆ ಕಲ್ಪನಾಧಾರಿತ ಊಹೆ, ಹೈಪೋಥೀಸಿಸ್, ಸಾಧ್ಯವಿರುವ ಉತ್ತರವನ್ನು ರೂಪಿಸುತ್ತಾರೆ. ಆ ಊಹೆಯನ್ನು ಪರೀಕ್ಷಿಸಲು ನಿಯಂತ್ರಿತ ಪರಿಸ್ಥಿತಿಗಳಲ್ಲಿ ಪ್ರಯೋಗ ಯೋಜಿಸುತ್ತಾರೆ. ನಂತರ ಪ್ರಯೋಗ ನಡೆಸಬೇಕಾದರೆ ಅದರ ಡೇಟಾ ಸಂಗ್ರಹಿಸಿ, ಗಮನಿಸಿ, ದಾಖಲಿಸುತ್ತಾರೆ ಮತ್ತು ಅದರಿಂದ ಬಂದ ಫಲಿತಾಂಶಗಳ ವಿಶ್ಲೇಷಣೆ ಮಾಡಿ ಸಂಗ್ರಹಿಸಿದ ಮಾಹಿತಿಯನ್ನು ಚಾರ್ಟ್, ಗ್ರಾಫ್, ಸಂಖ್ಯಾಶಾಸ್ತ್ರದ ಮೂಲಕ ಅರ್ಥೈಸುತ್ತಾರೆ. ಕೊನೆಗೆ ತೀರ್ಮಾನಕ್ಕೆ ಬಂದು ಊಹೆ ಸರಿ, ತಪ್ಪು ಅಥವಾ ಭಾಗಶಃ ಸರಿಯೇ ಎಂದು ನಿರ್ಧರಿಸುತ್ತಾರೆ. ಇಷ್ಟೆಲ್ಲ ಮಾಡಿಯೂ ಅದರ ವರದಿ, ಫಲಿತಾಂಶ ಹಂಚಿಕೊಳ್ಳುತ್ತಾರೆ. ನಂತರ ಇತರರಿಗೆ ತಿಳಿಸಿ, ಪ್ರಕಟಿಸಿ ಮತ್ತೆ ಪುನರಾವರ್ತನೆಗೆ ಅವಕಾಶವನ್ನು ಸಹ ಕಲ್ಪಿಸುತ್ತಾರೆ. ಮತ್ತೆ ಅಲ್ಲಿಗೆ ಮುಗಿಯೋದಿಲ್ಲ. ಸಂಶೋಧನೆ ಮತ್ತೆ ವೈಜ್ಞಾನಿಕ ವಿಧಾನದ ಗುಲ ಗುಣಲಕ್ಷಣಗಳಿಗೆ ಒಳಪಡಿಸುತ್ತಾರೆ. ಏನೆಂದರೆ ವಿಜ್ಞಾನದಲ್ಲಿ ನಿರಪೇಕ್ಷತೆ, ಅಬ್ಜೆಕ್ಟಿವಿಟಿ, ವೈಯಕ್ತಿಕ ಅಭಿಪ್ರಾಯಗಳಿಗೆ ಸ್ಥಾನವಿಲ್ಲ.
ಪುನರಾವರ್ತನೀಯತೆ ರಿಪೀಟಬಿಲಿಟಿ ಇತರರು ಅದೇ ಪ್ರಯೋಗ ಮಾಡಿ ಅದೇ ಫಲಿತಾಂಶ ಪಡೆಯಬೇಕು. ಪರೀಕ್ಷಣೀಯತೆ ಟೆಸ್ಟಬಿಲಿಟಿ ಊಹೆಯನ್ನು ಪರೀಕ್ಷಿಸಬಹುದಾದ ರೀತಿಯಲ್ಲಿ ಇರಬೇಕು. ತಿದ್ದುಪಡಿ ಸಾಧ್ಯತೆ ಹೊಸ ಪುರಾವೆಗಳು ಬಂದರೆ ಈಗಾಗಲೇ ಬಂದಿರುವ ತೀರ್ಮಾನ ಬದಲಾಯಿಸಲೂಬಹುದು. ವೈಜ್ಞಾನಿಕ ವಿಧಾನ ಪ್ರಶ್ನೆ, ಊಹೆ, ಪ್ರಯೋಗ, ಡೇಟಾ, ತೀರ್ಮಾನ, ಹಂಚಿಕೆ. ಇದು ಕುತೂಹಲದಿಂದ ಸತ್ಯದ ಕಡೆಗೆ ಸಾಗುವ ವಿಶ್ವಾಸಾರ್ಹ ಮಾರ್ಗವಾಗಿದೆ. ಇನ್ನು ಕೊನೆಯದಾಗಿ ನಾನು ನಿಮಗೆ ನೆನಪು ಮಾಡೋದೇನೆಂದ್ರೆ, ಬಣ್ಣ ಸಂಖ್ಯಾಶಾಸ್ತ್ರ ಕಲರ್ ನ್ಯೂಮರಾಲಜಿ ಅಥವಾ ಬಣ್ಣ ಚಿಕಿತ್ಸೆ ಕ್ರೋಮಿಯೋಪತಿಗೆ WHO ಅನುಮೋದನೆ ಇಲ್ಲ. ಇದು ವೈಜ್ಞಾನಿಕವಾಗಿ ಸಾಬೀತಾಗಿಲ್ಲ ಮತ್ತು WHO ಅಥವಾ ಯಾವುದೇ ವೈದ್ಯಕೀಯ ಸಂಸ್ಥೆಯಿಂದ ಅನುಮತಿ, ಶಿಫಾರಸು ಇಲ್ಲ. WHO ಶಿಫಾರಸು ಮಾಡಿರುವ ಕ್ಯಾಮ್ಗಳು C A M complementary and alternative medicine ಸಹಾಯಕ ಮತ್ತು ಪರ್ಯಾಯ ಔಷಧಿ. ಸಿ ಕಾಂಪ್ಲಿಮೆಂಟರಿ ಎಂದರೆ ಸಹಾಯಕ, ಮುಖ್ಯ ವೈದ್ಯಕೀಯ ಅಲೋಪತಿ ಚಿಕಿತ್ಸೆಯ ಜೊತೆಗೆ ಬಳಸುವುದು. ಆಲ್ಟರ್ನೇಟಿವ್ ಪರ್ಯಾಯ, ಮುಖ್ಯ ವೈದ್ಯಕೀಯ ಚಿಕಿತ್ಸೆಯ ಬದಲಿಗೆ ಬಳಸುವುದು, ಆದರೆ ಇದು ಸಹ ಅಪಾಯಕಾರಿ. ಎಂ ಮೆಡಿಸಿನ್ ಔಷಧಿ ಚಿಕಿತ್ಸಾ ವಿಧಾನಗಳು. ಸೊ WHO ಶಿಫಾರಸು ಮಾಡಿರುವ ಕ್ಯಾಮ್ಗಳು ಆಕ್ಯುಪಂಚರ್ ಚಿಕಿತ್ಸೆ, ಆಯುರ್ವೇದ ಚಿಕಿತ್ಸೆ, ಯೋಗ ಮೆಡಿಟೇಷನ್ ಚಿಕಿತ್ಸೆ, ಟಿ ಚಿ ಚಿಕಿತ್ಸೆ ವಿಧಾನ. ಈ ನಾಲ್ಕು ಚಿಕಿತ್ಸಾ ವಿಧಾನಗಳಿಗೆ ಸಂಶೋಧನಾ ಸಾಕ್ಷ್ಯ ಇದೆ, ಜೊತೆಗೆ ದೇಶೀಯ ಅನುಮೋದನೆಯೂ ಸಹ ಇದೆ. ಬಣ್ಣ ಥೆರಪಿ ಬಗ್ಗೆ ಕೆಲವು ಆರೋಗ್ಯ ಸಂಸ್ಥೆಗಳ ನಿರ್ಧಾರಗಳು ನೋಡಿ. F D A Food and Drug Administration U S A ಬಣ್ಣದ ಲ್ಯಾಂಪ್ಗಳನ್ನು Wellness ಡಿವೈಸ್ ಆಗಿ ಮಾರಾಟ ಮಾಡಬಹುದು, ಆದರೆ ರೋಜ ರೋಗ ಚಿಕಿತ್ಸೆ ಎಂದು ಕ್ಲೈಮ್ ಮಾಡಿದರೆ ಅಕ್ರಮ. N C C I H N I H U S A National Institution of Health chromotherapy unproven ಮತ್ತು ಸೂಡೋಸೈನ್ಸ್ ಎಂದು ವರ್ಗೀಕರಿಸಿದೆ. American Cancer Society no evidence that colour therapy treats cancer or any diseases ಎಂದು ಹೇಳಿದೆ. British Medical Journal B M J lack of scientific evidence ಎಂದು ಟೀಕಿಸಿದೆ. AYUSH ಇಂಡಿಯಾ ಬಣ್ಣ ಚಿಕಿತ್ಸೆಗೆ ಯಾವುದೇ ಅನುಮೋದನೆ ಇಲ್ಲ. ಆಯುರ್ವೇದ ಯೋಗಕ್ಕೆ ಮಾತ್ರ ಸೀಮಿತ ಅನುಮತಿ ಅನುಮತಿ ಕೊಟ್ಟಿದೆ.
ನೋಡಿ. ಜೊತೆಗೆ ಈ ಕೆಳಗಿನ ಪ್ರಮುಖ ಸಂಸ್ಥೆಗಳಲ್ಲಿಯೂ ಬಣ್ಣ ಥೆರಪಿ ಬಗ್ಗೆ ಏನು ಹೇಳಿವೆ ನೋಡಿ. ಭಾರತದಲ್ಲಿ AYUSH ಸಂಸ್ಥೆ ಹೇಳುತ್ತೆ "Wellness" ಎಂದು ಮಾರಾಟ ಮಾಡಬಹುದು, ಆದರೆ ವೈದ್ಯಕೀಯ ಚಿಕಿತ್ಸೆ ಎಂದು ಕ್ಲೈಮ್ ಮಾಡಬಾರದು. ಚೀನಾ T C M (Traditional Chinese Medicine) ನಲ್ಲಿ ಬಣ್ಣ ಚಿಕಿತ್ಸೆ ಇಲ್ಲ. ಯುರೋಪ್ E U ನಿಯಮಗಳಲ್ಲಿ "Medical Claim" ಇಲ್ಲದಿದ್ದರೆ ಮಾತ್ರ ಮಾರಾಟ ಮಾಡಲು ಅನುಮತಿ ಕೊಟ್ಟಿದೆ. ಅಮೆರಿಕಾ F D A ವಾರ್ನಿಂಗ್ ಲೆಟರ್‌ಗಳು ಕಳುಹಿಸಿದೆ, ಉದಾಹರಣೆಗೆ "Colour Therapy Lamp for Depression" ಕ್ಲೇಮ್‌ಗೆ. ಕಲರ್ ಥೆರಪಿ ಬಗ್ಗೆ ಮತ್ತೊಂದು ಜನಪ್ರಿಯ ಮಾರ್ಕೆಟಿಂಗ್ ಸುಳ್ಳುಗಳು ಹೇಳುತ್ತಾರೆ, ಅವು ಯಾವುವೆಂದರೆ W H O approved colour therapy ಎಂದು ಹೇಳುತ್ತಾರೆ, ಆದರೆ ಯಾವುದೇ ದಾಖಲೆ ಇಲ್ಲ. Ancient Indian Chinese science ಎಂದು ಹೇಳುತ್ತಾರೆ. ಪ್ರಾಚೀನ ಗ್ರಂಥಗಳಲ್ಲಿ "ಚಕ್ರ + ಬಣ್ಣ" ಉಲ್ಲೇಖ ಇದೆ, ಆದರೆ ಚಿಕಿತ್ಸಾ ಸಾಕ್ಷ್ಯಗಳು ಇಲ್ಲವೇ ಇಲ್ಲ. Cures depression, diabetes ಎಂದು ಹೇಳುತ್ತಾರೆ, ಆದರೆ ಯಾವುದೇ R C T ಸಂಶೋಧನೆ ಇಲ್ಲ. ಕೊನೆಯದಾಗಿ ನಿಮಗೆ ನಾನು ಎಚ್ಚರಿಕೆ ಕೊಡೋದು ಏನೆಂದರೆ, ನೀವು ಯಾವುದೇ ಅನಾರೋಗ್ಯಕ್ಕೆ ವೈದ್ಯರ ಸಲಹೆ ಮೇರೆಗೆ ಯೋಗ, ಮೆಡಿಟೇಷನ್, ಅಕ್ಯುಪಂಚರ್, ಗಿಡಮೂಲಿಕೆ, ಆಯುರ್ವೇದದ ಚಿಕಿತ್ಸೆ ತಗೋಬಹುದು ಹೊರತು ಈ ಬಣ್ಣ ಬಣ್ಣದ ಸ್ಕೆಚ್ ಪೆನ್ ಗೀಚಿಕೊಳ್ಳುವ ಚಿಕಿತ್ಸೆಯನ್ನು ಅಲ್ಲವೇ ಅಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ಸ್ ಮಾಡ್ಬೋದು, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಸಹ ಮಾಡಿಕೊಳ್ಳಿ ಪ್ಲೀಸ್. ಜೊತೆಗೆ ನಿಮ್ಮದೇನೇ ಪ್ರಶ್ನೆಗಳಿದ್ರೂ ಸಹ ಕಲರ್ ಥೆರಪಿ ಬಗ್ಗೆ ಕಮೆಂಟ್ಸ್ ಮೂಲಕ ಕೇಳಬಹುದು. ನಾನು ಆಧಾರ ಸಹಿತವಾಗಿ ನಿಮಗೆ ಉತ್ತರಿಸುತ್ತೇನೆ.